ಮೊದಲನೇ ಪ್ರಶ್ನೆ, ಪ್ರತಿದಿನ ಏನು ತಿಂದರೆ ಮಕ್ಕಳು ಜಾಣರಾಗುತ್ತಾರೆ? ಎ ಕ್ಯಾರೆಟ್, ಬಿ ಮೊಟ್ಟೆ, ಸಿ ಬೆಲ್ಲ, ಡಿ ಖರ್ಜೂರ. ಉತ್ತರ ಡಿ ಖರ್ಜೂರ. ಎರಡನೇ ಪ್ರಶ್ನೆ, ಕೋಪವನ್ನು ಕಡಿಮೆ ಮಾಡಿಕೊಳ್ಳಲು ಏನನ್ನು ಕುಡಿಯಬೇಕು? ಎ ನಿಂಬೆ ಚಹಾ, ಬಿ ಗ್ರೀನ್ ಟೀ, ಸಿ ಚಹಾ, ಡಿ ಕಾಫಿ. ಉತ್ತರ ಎ ನಿಂಬೆ ಚಹಾ. ಮೂರನೇ ಪ್ರಶ್ನೆ, ಹೆಚ್ಚು ನಿದ್ದೆ ಮಾಡುವುದರಿಂದ ಯಾವ ರೋಗ ಬರಬಹುದು? ಎ ಕ್ಯಾನ್ಸರ್, ಬಿ ಹೃದಯಾಘಾತ, ಸಿ ಮರೆವು ಕಾಯಿಲೆ, ಡಿ ಪಾರ್ಶ್ವವಾಯು. ಉತ್ತರ ಬಿ ಹೃದಯಾಘಾತ. ನಾಲ್ಕನೇ ಪ್ರಶ್ನೆ, ಯಾವ ಋತುವಿನಲ್ಲಿ ಕೋಳಿಗಳು ಹೆಚ್ಚು ಮೊಟ್ಟೆ ಇಡುತ್ತವೆ? ಎ ಮಳೆಗಾಲ, ಬಿ ಚಳಿಗಾಲ, ಸಿ ಬೇಸಿಗೆಕಾಲ, ಡಿ ಮೇಲಿನ ಎಲ್ಲ. ಉತ್ತರ ಬಿ ಚಳಿಗಾಲ. ಐದನೇ ಪ್ರಶ್ನೆ, ಶುಗರ್ ನಿಯಂತ್ರಣದಲ್ಲಿರಲು ಯಾವ ಮಾಂಸ ತಿನ್ನಬೇಕು? ಎ ಕೋಳಿ ಮಾಂಸ, ಬಿ ಹಂದಿ ಮಾಂಸ, ಸಿ ದನದ ಮಾಂಸ, ಡಿ ಮೇಕೆ ಮಾಂಸ. ಉತ್ತರ ಬಿ ಹಂದಿ ಮಾಂಸ. ಆರನೇ ಪ್ರಶ್ನೆ, ಮೂಳೆಗಳು ಬಲವಾಗಿರಲು ಏನು ಕುಡಿಯಬೇಕು? ಎ ಕಾಫಿ ಟೀ, ಬಿ ಹಾಲು, ಸಿ ಮಜ್ಜಿಗೆ, ಡಿ ಬಿಯರ್ ವೈನ್. ಉತ್ತರ ಬಿ ಹಾಲು. ಏಳನೇ ಪ್ರಶ್ನೆ, ಹಣ್ಣು ತಿಂದ ತಕ್ಷಣ ನೀರು ಏಕೆ ಕುಡಿಯಬಾರದು? ಎ ಕಪ್ಪಗಾಗುತ್ತಾರೆ, ಬಿ ಮೊಡವೆಗಳು ಬರುತ್ತವೆ, ಸಿ ಬೆಳ್ಳಗಾಗುತ್ತಾರೆ, ಡಿ ಜೀರ್ಣವಾಗುವುದಿಲ್ಲ. ಉತ್ತರ ಡಿ ಜೀರ್ಣವಾಗುವುದಿಲ್ಲ. ಎಂಟನೇ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ಜನಪ್ರಿಯ ಪಾನೀಯ ಯಾವುದು? ಎ ಚಹಾ, ಬಿ ಲಸ್ಸಿ, ಸಿ ವೈನ್, ಡಿ ಕಬ್ಬಿನ ರಸ. ಉತ್ತರ ಎ ಚಹಾ. ಒಂಬತ್ತನೇ ಪ್ರಶ್ನೆ, ಚೆಸ್ ಬೋರ್ಡ್ನಲ್ಲಿ ಎಷ್ಟು ಚೌಕಗಳಿವೆ? ಎ 62, ಬಿ 68, ಸಿ 58, ಡಿ 64. ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. 10ನೇ ಪ್ರಶ್ನೆ, ಅತ್ಯಧಿಕ ಪ್ರೋಟೀನ್ ಹೊಂದಿರುವ ಆಹಾರ ಪದಾರ್ಥ ಯಾವುದು? ಎ ನುಗ್ಗೆಕಾಯಿ, ಬಿ ಸೋಯಾಬೀನ್, ಸಿ ಬದನೆಕಾಯಿ, ಡಿ ಆಲೂಗಡ್ಡೆ. ಉತ್ತರ ಬಿ ಸೋಯಾಬೀನ್. 11ನೇ ಪ್ರಶ್ನೆ, ಯಾವ ದಿನ ಹುಟ್ಟಿದ ಮಕ್ಕಳು ತಮ್ಮ ತಂದೆ ತಾಯಿಗೆ ಕೀರ್ತಿ ತರುತ್ತಾರೆ? ಎ ಮಂಗಳವಾರ, ಬಿ ಶನಿವಾರ, ಸಿ ಭಾನುವಾರ, ಡಿ ಬುಧವಾರ.
ಉತ್ತರ ಎ ಮಂಗಳವಾರ. 12ನೇ ಪ್ರಶ್ನೆ, ಯಾವ ಪ್ರಾಣಿಯು 360 ಡಿಗ್ರಿ ಕೋನದವರೆಗೆ ಕಣ್ಣುಗಳನ್ನು ಹೊಂದಿರುತ್ತದೆ? ಎ ನಾಯಿ, ಬಿ ಗೋಸುಂಬೆ, ಸಿ ಹುಲಿ, ಡಿ ಮೇಕೆ. ಉತ್ತರ ಬಿ ಗೋಸುಂಬೆ. 13ನೇ ಪ್ರಶ್ನೆ, ಯಾವ ಪ್ರಾಣಿ ಎಂದಿಗೂ ನೆಗೆಯುವುದಿಲ್ಲ? ಎ ಆನೆ, ಬಿ ಹುಲಿ, ಸಿ ಒಂಟೆ, ಡಿ ಜಿಂಕೆ. ಉತ್ತರ ಎ ಆನೆ. 14ನೇ ಪ್ರಶ್ನೆ, ರಾತ್ರಿ ಮಲಗುವ ಸಮಯದಲ್ಲಿ ಏನು ತಿಂದರೆ ನಿದ್ದೆ ಬರುವುದಿಲ್ಲ? ಎ ಮೊಸರು, ಬಿ ಸಿಹಿ ತಿಂಡಿಗಳು, ಸಿ ಮೊಟ್ಟೆಗಳು, ಡಿ ಹಣ್ಣುಗಳು. ಉತ್ತರ ಡಿ ಹಣ್ಣುಗಳು. 15ನೇ ಪ್ರಶ್ನೆ, ಲಿವರ್ನಲ್ಲಿರುವ ಕೆಟ್ಟ ಕಸವನ್ನು ಹೊರಗೆ ಹಾಕಲು ಯಾವ ಹಣ್ಣು ತಿನ್ನಬೇಕು? ಎ ಸೇಬು, ಬಿ ಬಾಳೆಹಣ್ಣು, ಸಿ ಪಪ್ಪಾಯಿ ಹಣ್ಣು, ಡಿ ದ್ರಾಕ್ಷಿ ಹಣ್ಣು. ಉತ್ತರ ಡಿ ದ್ರಾಕ್ಷಿ ಹಣ್ಣು. ಯಾವ ದೇಶದಲ್ಲಿ ಮದುವೆ ಆದರೆ 30 ದಿನ ರಜೆ ನೀಡಲಾಗುತ್ತದೆ? ಎ ಚೀನಾದಲ್ಲಿ, ಬಿ ರಷ್ಯಾದಲ್ಲಿ, ಸಿ ಕೆನಡಾದಲ್ಲಿ, ಡಿ ಜಪಾನಿನಲ್ಲಿ. ಉತ್ತರ ಎ ಚೀನಾದಲ್ಲಿ. ಯಾವ ತರಕಾರಿ ರಕ್ತದಲ್ಲಿ ಹಿಮೋಗ್ಲೋಬಿನ್ ಪ್ರಮಾಣವನ್ನು ಹೆಚ್ಚಿಸುತ್ತದೆ? ಎ ಬೀಟ್ರೂಟ್, ಬಿ ಆಲೂಗಡ್ಡೆ, ಸಿ ಶುಂಠಿ, ಡಿ ಕ್ಯಾರೆಟ್. ಉತ್ತರ ಎ ಬೀಟ್ರೂಟ್. ಕಪ್ಪು ಆಲೂಗಡ್ಡೆ ಯಾವ ದೇಶದಲ್ಲಿ ಕಂಡುಬರುತ್ತದೆ? A America, B Bangladesh, C Japan, D Pakistan. ಉತ್ತರ ಎ ಅಮೆರಿಕ. ಯಾವ ಹಕ್ಕಿ ತನ್ನ ತೂಕಕ್ಕಿಂತ ಹೆಚ್ಚು ತೂಕ ಇರುವ ಮೊಟ್ಟೆಗಳನ್ನು ಇಡುತ್ತದೆ? A kiwi, B penguin, C ಕೋಗಿಲೆ, ಡಿ ಗೂಬೆ. ಉತ್ತರ ಎ ಕಿವಿ ಜೀವಿ. ಕೂದಲು ಉದುರುವುದನ್ನು ನಿಲ್ಲಿಸಲು ಯಾವ ವಿಟಮಿನ್ ಉಪಯೋಗಕಾರಿ? A vitamin B, B vitamin E, C vitamin D, D vitamin K. ಉತ್ತರ ಎ ವಿಟಮಿನ್ ಬಿ. ಸತ್ತ ನಂತರವೂ ಯಾವ ಪ್ರಾಣಿ ಕಚ್ಚಬಹುದು? ಎ ನಾಯಿ, ಬಿ ಹಾವು, ಸಿ ಇರುವೆ, ಡಿ ಗೋಸುಂಬೆ.
ಉತ್ತರ ಬಿ ಹಾವು. ವಿಶ್ವದ ಯಾವ ದೇಶದಲ್ಲಿ ಚ್ಯೂಯಿಂಗಮ್ ಅನ್ನು ನಿಷೇಧಿಸಲಾಗಿದೆ? A Malaysia, B Singapore, C Uttara Korea, D Japan. ಉತ್ತರ ಬಿ ಸಿಂಗಪುರ್. ಭಾರತದ ಯಾವ ರಾಜ್ಯದಲ್ಲಿ ಬಿಳಿ ಬಣ್ಣದ ಕಾಯಿಗಳು ಹೊಂದಿದೆ? A Rajasthan, B Madhya Pradesh, C Kerala, D Bangla. ಉತ್ತರ ಬಿ ಮಧ್ಯಪ್ರದೇಶ್. ಪ್ರಸಿದ್ಧ ಪುಣ್ಯಕ್ಷೇತ್ರ ಬದ್ರಿನಾಥ್ ದೇವಾಲಯ ಯಾವ ರಾಜ್ಯದಲ್ಲಿದೆ? A Uttarakhand, B Uttar Pradesh, C Tamil Nadu, D Maharashtra. ಉತ್ತರ ಎ ಉತ್ತರಾಖಂಡ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಸ್ಥಳ ಯಾವುದು? A Madikeri, B Shivamogga, C Hulikal, D Agumbe. ಉತ್ತರ ಸಿ ಹುಲಿಕಲ್. ಅತಿಯಾದ ಬಾಯಾರಿಕೆ ಇದ್ದರೆ ಯಾವ ಕಾಯಿಲೆಗೆ ಸೂಚನೆಯಾಗಿದೆ? ಎ ಮಧುಮೇಹ, ಬಿ ಅಸ್ತಮಾ, ಸಿ ರಕ್ತದೊತ್ತಡ, ಡಿ ಕ್ಯಾನ್ಸರ್. ಉತ್ತರ ಎ ಮಧುಮೇಹ. ಚೇಳಿನ ವಿಷವನ್ನು ಯಾವ ರೋಗವನ್ನು ಗುಣಪಡಿಸಲು ಬಳಸಲಾಗುತ್ತದೆ? A cancer, B sugar, C ಹೃದಯ ರೋಗ, ಡಿ ಕೀಲುನೋವು. ಉತ್ತರ ಡಿ ಕೀಲು ನೋವು. ಯಾವ ಹಣ್ಣು ಎಲ್ಲ ಜೀವಸತ್ವಗಳನ್ನು ಹೊಂದಿರುತ್ತದೆ? ಎ ಮಾವು, ಬಿ ದಾಳಿಂಬೆ, ಸಿ ಸೇಬು, ಡಿ ಕಿತ್ತಳೆ. ಉತ್ತರ ಡಿ ಕಿತ್ತಳೆ. ಒಲಿಂಪಿಕ್ಸ್ನಲ್ಲಿ ಇಲ್ಲದೇ ಇರುವ ಕ್ರೀಡೆ ಯಾವುದು? A swimming, B volleyball, C cycling, D cricket. ಉತ್ತರ ಡಿ ಕ್ರಿಕೆಟ್. ಮಹಿಳೆಯರು ಉಡುವ ಸೀರೆಯ ಉದ್ದ ಎಷ್ಟು? A 4 metre, B 5 metre, C 5.5 metre, D 11 metre. ಉತ್ತರ ಸಿ 5.5 ಮೀಟರ್. ಬೆಂಕಿಯನ್ನು ನಂದಿಸಲು ಯಾವ ಅನಿಲವನ್ನು ಬಳಸಲಾಗುತ್ತದೆ? ಎ ಕಾರ್ಬನ್ ಡೈಆಕ್ಸೈಡ್, ಬಿ ಸಾರಜನಕ, ಸಿ ಆಮ್ಲಜನಕ, ಡಿ ಜಲಜನಕ.
ಉತ್ತರ ಎ ಕಾರ್ಬನ್ ಡೈಆಕ್ಸೈಡ್. ಯಾವ ಪ್ರಾಣಿ ಮನುಷ್ಯನಂತೆ ಅಳುತ್ತದೆ? ಎ ಕರಡಿ, ಬಿ ಕೋತಿ, ಸಿ ಹಸು, ಡಿ ಬೆಕ್ಕು. ಉತ್ತರ ಎ ಕರಡಿ.